ಕೋಲಾರದಲ್ಲಿ ಇತ್ತೀಚೆಗಷ್ಟೇ ಮನೆಗಳ ದರೋಡೆ ಮಾಡಿದ ಪ್ರಕರಣದ ಜಾಡು ಹಿಡಿದು ಹೊರಟ ಪೊಲೀಸರಿಗೆ ಕೊನೆಗೂ ಆರೋಪಿ ಸಿಕ್ಕಿಬಿದ್ದಿದ್ದಾನೆ. ಲಾರಿ ಡ್ರೈವರ್ ಕೆಲಸ ಮಾಡುತ್ತಿದ್ದ ಕೋಲಾರ ನಗರದ ಬಿಡಿ ಕಾಲೋನಿಯ ಶೇಖ್ ಬಾಬು ಅಲಿಯಾಸ್ ಚೋರ್ ಬಾಬಾ ಎಂಬ ಆರೋಪಿಯನ್ನ ಬಂಧಿಸಿ ವಿಚಾರಣೆ ನಡೆಸಿದ ವೇಳೆಯಲ್ಲಿ ಡಿಎಆರ್ ಪೊಲೀಸ್ ಸಿಬ್ಬಂದಿ ವಿಜಯಕುಮಾರ್ ಹಾಗೂ ಬಿಡಿ ಕಾಲೋನಿಯ ಕದೀರ್ ಮನೆಯಲ್ಲಿ ಕಳ್ಳತನ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಆರೋಪಿಯಿಂದ 25 ಗ್ರಾಂ ಚಿನ್ನದ ಆಭರಣ, 2 ಬೆಳ್ಳಿಯ ಆಭರಣಗಳು ಸೇರಿ ಒಟ್ಟು 2,66,000 ರು ಮೌಲ್ಯ ಆಭರಣಗಳನ್ನ ಆರೋಪಿಯಿಂದ ವಶಪಡಿಸಿಕೊಳ್ಳಲಾಗಿದೆ. ಗಲ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣಗಳು ದಾಖಲಾಗಿದ್ದು, ಆರೋಪಿಯನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಈ ಪ್ರಕರಣದ ಪತ್ತೆ ಕಾರ್ಯವನ್ನು ಎಸ್ಪಿ ಬಿ ನಿಖಿಲ್ ಅವರ ಮಾರ್ಗದರ್ಶನದಲ್ಲಿ ಗಲ್ಪೇಟೆ ವೃತ್ತ ನಿರೀಕ್ಷಕರಾದ Lokesh MJ, PSI Vittal Y Talawar, PSI Syed Kasim, ASI Munivenkataswamy, ಸಿಬ್ಬಂದಿಗಳಾದ ಶಫೀವುಲ್ಲಾ, ಮಂಜುನಾಥ KT, Rajesh, Hemant, Bakash, Divya ತಂಡ ಪ್ರಕರಣವನ್ನ ಭೇದಿಸಿದೆ.